ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ಮುರಿ ಬೀಜ ಸಾರ್ಗಾಕ ತಪ್ಪು, ನೀವು ಮಾರದ್ದೆಲ್ಲ ತಪ್ಪು.
ಏನ್ ಅನ್ಸುತ್ತೆ, ನಿಮ್ ಹುಡುಗ ಗೆದ್ದಿದ್ದಾನೆ?
ಅಣ್ಣ, ನಮ್ಮ ಹುಡುಗ ಗೆದ್ದವ್ರೆ. ಸುಲ್ತಾನ್ ರೋಡ್ ಮಳವಳ್ಳಿ, ಸುಲ್ತಾನ್ ರೋಡ್ ಮಳವಳ್ಳಿ. ಅವರು ನಮ್ಮ ಮಳವಳ್ಳಿ ಪಕ್ಕನೇ ಇರೋದು, ಇಲ್ಲಿ ಹತ್ರದನೇ.
ಹಾ ಏನೇನು?
ದೇವ್ರ ಅಭಿಮಾನಿಗಳು. ಗೆದ್ದ ಗೆಲ್ತಾನೆ ಅಂತ ದೇವ್ರಿಗೆಲ್ಲ ಹೋಗಿ ಪೂಜೆ ಮಾಡಿಸಿ ಅಡ್ ಬಿದ್ದು ಉಳ್ಸವ ಎಲ್ಲ ಮಾಡಿದೀವಿ ಸರ್.
ಹಾ ಓಹೋ ಹಾ ಓಕೆ,
ಗೆದ್ದ ಗೆಲ್ತಾನೆ ಅಂತ ಹೇಳಿದೀವಿ ಸರ್. ಗೆದ್ದ ಗೆದ್ದ ನಮ್ಮೂರನ್ನು. ಓಕೆ ಸರ್, ನಮಗ್ ಸಂತೋಷ ಸರ್. ಗೆದ್ರು ತುಂಬಾ ಸಂತೋಷ.
ಅದೇನ್ ಕಮ್ಮಿ ಗೆಲ್ಸಿರ ನೀವು, ಭರ್ಜರಿ ಗೆಲ್ಸ್ಬಿಟ್ಟಿದೀರಿ.
ಇದು ಜಿಲ್ಲೆ ಅಂದ್ರೆ ಕಮ್ಮಿ ಏನಿಲ್ಲ ಅಣ್ಣ, ಮಂಡ್ಯದ ಕಮ್ಮಿ ಇಲ್ಲ.
ಹಾ ಹಾ ಮಂಡ್ಯದ ಕಮ್ಮಿ ಅಲ್ಲ. ಹಾ ಹಾ
ಡೀಲು ಡೀಲು ಡೀಲು.
ಮಂಡ್ಯದಿಂದ ಇಂಡಿಯಾವರೆಗೂ ಗಿಲ್ಲಿ ಅವ ಏನು ಅಂತ ಗೊತ್ತಾಗಿದೆ.
ಹಾ ಗೊತ್ತು ಸರ್.
ಗೊತ್ತಾಗಿದೆಲ್ಲ. ಹಾ ಏನ್ ಇಷ್ಟು ಖುಷಿ ಆಗಿದಿರಲ್ಲಪ್ಪ ನೀವು?
ಅವ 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 ತುಂಬಾ ಖುಷಿ ಸರ್ ನಮ್ಗೆ.
ಅವ್ನ್ ಬಂದ್ರೆ ಏನ್ ಗಿಫ್ಟ್ ಕೊಡ್ತೀರಾ?
ಸರ್ ಬರ್ಲಿ ಸರ್, ನಾವು ಪಟಾಕಿ ಯಾರು
ಓಹೋ, ಈಗ ಇಲ್ಲ.
ಸರ್ ಆರತಿ ಎಲ್ಲ ಮಾಡ್ಕೊಂಡಿದೀವಿ ಸರ್.
ಆರತಿ ಮಾಡಿ
ಹೋಗ್ಬೇಕು ಅವರು. ನಮ್ಮ ಅಭಿಮಾನಿ ಅವನು, ಅವನು ಗೆದ್ದೆ ಗೆಲ್ತಾನೆ, ಯಾವತ್ತಿದ್ರು ಗೆದ್ದ ಗೆದ್ದೆ ಗೆಲ್ತಾನೆ ಅಂದು ಗೆದ್ದ.
ಹಾ ಹಾ
ಇದು ಗಿಲ್ಲಿಗೆ ಜೈ, ಗಿಲ್ಲಿಗೆ ಜೈ. ಗಿಲ್ಲಿ ಅಭಿಮಾನಿಗಳೆಲ್ಲ ಸರ್ ನಿಂತಿರೋರೆಲ್ಲ.
ಯಾಕೆ ಅಷ್ಟು ಖುಷಿ ನಿಮ್ಗೆ ಅಂತ?
ನಮ್ಗೆ ಖುಷಿ ಅಂದ್ರೆ ತುಂಬಾ ಇಷ್ಟ.
ನಮ್ಮೂರ್ ಹುಡುಗ ಅಂತ ತುಂಬಾ ಖುಷಿ ಆಗುತ್ತೆ ಸರ್.
ನಮ್ಮೂರ್ ಹುಡುಗ, ನಮ್ಮೂರ್ ಹುಡುಗ ಅವನು ಗೆಲ್ಬೇಕು, ನಮ್ಮೂರ್ ಹುಡುಗ ಗೆಲ್ಬೇಕು, ನಮ್ಗೆ ಸಂತೋಷ, ಹಿಂಗೆ ಹೋಗ್ಬೇಕು ಅಣ್ಣ.
ನಮ್ಮ ಹುಡುಗ ಅವನು. ಅವ್ರ ಊರ್ಗ ಅವ್ರ ಊರ್ಗ್ ಹೋದ್ರು ಹಿಂಗೆ ಹೋಗೋದು.
ನಮ್ಮೂರ್ ಹುಡುಗ ಗೆಲ್ಬೇಕು. ನಾವ್ ಈ ರೋಡಲ್ಲೇ ಹೋಗುದು, ನಾವೆಲ್ಲ ಅಭಿಮಾನಿಗಳು.
ಹಾ
ಏಯ್ ಡಾರ್ಲಿಂಗ್ ಬಾಯಿಗೆ.
ಹಾ
ನಮ್ ಇಷ್ಟ ಬಂದದ್ಕೆ ನಾವ್ ಹಾಕಿದ್ದೋ ಓಟನ್ನ, ಅವರೇ ಗೆಲ್ಬೇಕು ಅಂತ ಹೇಳಿದ್ದೋ, ಅವ್ರು ಗೆದ್ದವನೇ ನಮ್ಮ ಅಭಿಮಾನಿ ಅವರು.
ಹ್ಮ್ ಹ್ಮ್
ನಮ್ಮೂರ್ ಹುಡುಗ ಅವನು ಗೆಲ್ಬೇಕು ಅಂತ ಹೇಳಿದ್ದ, ಗೆದ್ದ.
ಹ್ಮ್ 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 ಅವ್ನು ಗೆಲ್ತಾನೆ ಅಂತ ಅನ್ಕೊಂಡಿದ್ರ ನೀವು ಬಿಗ್ ಬಾಸ್ಗೆ ಹೋದಾಗ?
ನಮ್ಗೆ ಗೆದ್ದ ಗೆದ್ದ ಗೆಲ್ತಾನೆ ಅಂತ ಹೇಳಿದ್ದದು.
ಹಾ
ನೂರಕ್ಕೆ ಇನ್ನೂರ್ ಪರ್ಸೆಂಟ್ ಅವನೇ ಗೆಲ್ತಾನೆ ಅಂತ ಗೊತ್ತಿದೆ ಸರ್ ನಮ್ಗೆ.
ಗೆಲ್ತಾನೆ ಅವನು, ಗೆದ್ದ ಗೆಲ್ತಾನೆ ಅಂತ ಗೊತ್ತು ಸರ್ ನಮ್ಗೆ.
ಹಾ
ಗೆಲ್ತಾನೆ ಅಂತ ಹಾಕಿರೋದು. ದೇವ್ರೆಲ್ಲ ಕೈ ಮುಗ್ದಿದ್ದೋ, ದೇವ್ರಿಗೆಲ್ಲ ನಮಸ್ಕಾರ ಮಾಡಿದ್ದೋ, ಎಲ್ಲ ಇದ್ ಮಾಡಿದ್ದೋ.
ಹಾ
ಅವ್ನು ಗೆದ್ದ ಗೆಲ್ತಾನೆ ಅಂತ ಗೆದ್ದವನೆ ಸರ್ ಅವನು. ಹಾ
ಹಾ ಈ ಖುಷಿ ಇವಾಗ
ಖುಷಿ, ತುಂಬಾ
ನಮಗೆ ಖುಷಿ ಸರ್.
ನಮ್ಮ ಹುಡುಗ ಬಂದಿದ್ದಾನೆ,
ಖುಷಿ.
ಹಾ ನಮ್ಮ ಹುಡುಗ ಬಂದಾನೆ ಸರ್.
ನಮ್ಮ ಹುಡುಗ
karnataka ಫೇಮಸ್ ಆಗ್ಬಿಟ್ಟವನೆ.
ಹಾ ಸರ್
ನಮ್ಮೂರ್ಗ್ ಬಂದೈತೆ ಸರ್, ನಮ್ ಜಿಲ್ಲೆಗ್ ಬಂದೈತೆ ಕಪ್ಪು. ನಮ್ ಮಂಡ್ಯ ಜಿಲ್ಲೆಗೆ, ನಮ್ ಮಳವಳ್ಳಿ ತಾಲೂಕ್ ಹುಡುಗ ಗೆಲ್ತಾನೆ, ಇನ್ನೂ ಬೆಳಿತಾನೆ ಸರ್ ಅವನು.
ಹ್ಮ್
ರಜನಿಕಾಂತ್ ಲೆವೆಲ್ ಬೆಳಿತಾನೆ.
ಹಾ
ರೆಬಲ್ ಸ್ಟಾರ್ ಅಂಬರೀಶ್ ಅವ್ರ ಹೆಂಗ್ ಬೆಳ್ದವ್ರೆ ಹಂಗೆ ಬೆಳಿತಾನೆ ಸರ್ ಗಿಲ್ಲಿ. ಡಮಲ್ ಡಿಮಿಲ್ ಡಕ್ಕ ಗಿಲ್ಲಿ ಗೆದ್ದಾಗಕ್ಕ.
ಇಲ್ಲಿ
ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ಮುರಿ ಬೀಜ ಸಾರ್ಗಾಕ ತಪ್ಪು, ನೀವು ಮಾರದ್ದೆಲ್ಲ ತಪ್ಪು. ಗಿಲ್ಲಿಗೆ, ಗಿಲ್ಲಿ ನಟಂಗೆ, ಗಿಲ್ಲಿ ನಟಂಗೆ.
ಎಸ್, ಗೆದ್ಬಿಟ್ಟಿದ್ದೇನೆ, ಏನ್ ಮಾಡ್ತೀರಿ?
ಇದೇ ಊರು ಸರ್. ಒಳ್ಳೇದು ನಮ್ಗೆ ಮಂತ ಸಂತೋಷ ಸರ್.
ಹಾ ನಿಮ್ಮೂರ ಹೆಸರು ಕೂಡ ಉಳಿಸ್ಬಿಟ್ರು.
ಹ್ಮ್ ಸಂತೋಷ ಖುಷಿ.
ಹಾ ಇಡೀ karnataka ನಿಮ್ಮೂರ್ ನೋಡ್ತಾ ಇದೆ ಈಗ.
ಹಾ ಸಂತೋಷ ನಮ್ಗೆ ಸರ್. ಗೆದ್ದದ್ದು ಆಯ್ತು ಸರ್, ನಾವ್ ಗೆಲ್ಸ್ಬೇಕು ಅಂದ್ಮೇಲೆ ಗೆದ್ದಿದ್ದಾರೆ, ನಮಗ್ ಸಂತೋಷ.
ಹಾ ಹ್ಮ್ ಹ್ಮ್ ಹ್ಮ್
ನಮ್ ಮಗನಂಗೆ ಅವನು ಬಂದೇ ಬರ್ತಾನೆ ಅಂತ ಗ್ಯಾರಂಟಿ ಇತ್ತು ಸರ್, ಗೆದ್ದ ಸರ್ ಅವನು.
ಹಾ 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 ಹ್ಮ್ ಏನು?
ಹಾ.
ನಲವತ್ತೇಳು ಕೋಟಿ ಕೊಟ್ಟಿರೋದು ಓಟು ನಾವು.
ಹಾ ಮತ್ತೆ ಇನ್ ಬಿಗ್ ಬಾಸ್ ಇತಿಹಾಸ ಇಷ್ಟು ಬರಲ್ವೇನೋ ಆನೆಗಳು.
ಇಲ್ಲ ಸರ್, ಯಾವ ಸೀಸನ್ ಅಲ್ಲೂ ಬಂದಿಲ್ಲ ಸರ್. ಹನ್ನೆರಡು ಸೀಸನ್ ಅಲ್ಲೂ ಇದೇ ಫಸ್ಟ್ ಬಂದಿರೋದು ಈ ತರ
ಟಿ ಆರ್ ಪಿ ಸಿಕ್ಕಿರೋದೇ ಅವರಿಂದ.
ಹಾ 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 ಓಕೆ, ಸೂಪರ್.
ಬಂದಿರೋದು ಸರ್.
ಡೆಲ್ಲಿ ಗಂಡು.
ಬನ್ನಿ ಅಣ್ಣ.
ಇಲ್ಲ ಇಲ್ಲ, ಸಾಕು ಸಾಕು.
ಹೇಳೋಣ.
ಮಾತಾಡೋಣ ಮಾತಾಡೋಣ. ಮಂಡ್ಯ ಅಂದ್ರೆ ಇಂಡಿಯಾ ಅನ್ಬೇಕು.
ಹಾ, ಓಕೆ, ಹೇಳಿ ಹೇಳಿ.
ಮಂಡ್ಯ ಜಿಲ್ಲೆ ಅಂದ್ರೆ ಇದಾಗೋಯ್ತಣ್ಣ, ಕಳ್ಳಿ ಆಗೋಯ್ತ ಮಾತಾಡಿದ. ಮಂಡ್ಯ ಜಿಲ್ಲೆ ಅಂದ್ರೆ
ಇಳಿ ತೆಗೆದು ಅವನಿಗೆ ಒಂದು ಒಳ್ಳೆ ಸನ್ಮಾನ ಮಾಡೇ ಮುಂದಕ್ಕೆ ಗಾಡಿ ಕಳ್ಸ ಸರ್.
ಬಿಡಲ್ಲ ಸರ್ ಅವ್ರನ್ನ.
ಹಾ,
ಹ್ಮ್, ಇಲ್ಲೇ ಕಾಯ್ಕೊಂಡಿದ್ವಿ ನೋಡಿ, ಎಲ್ಲ ಮಾಡ್ಕೊಂಡು ಹೂನಾರ ಪಟಾಕಿ ಆರತಿ ಎಲ್ಲ ಮಾಡ್ಕೊಂಡಿದ್ವಿ ಸರ್.
ಇಲ್ಲೇ ಹಾಕೋರೆ.
ಹಾ, ಎಲ್ಲ ಇಲ್ಲ ಸರ್, ನೋಡಿ ಸರ್, ಗಿಲ್ಲಿ ಐತೆ ನೋಡಿ ಸರ್, ಗಿಲ್ಲಿ ಹಾರ.
ಹ್ಮ್ ಹ್ಮ್ ಗುಡ್,
ಆರತಿ ಮಾಡ್ಬೇಕು ಸರ್, ಆರತಿ ಮಾಡ್ಬೇಕು, ಅವ್ರಿಗೆ ಸನ್ಮಾನ ಮಾಡ್ಬೇಕು, ನಿಂಬೆ ಹಣ್ಣು ತೆಗೆದು ತುಳಿಬೇಕು ಸರ್.
ಸೂಪರ್. ಬರ್ತಾನೆ ಈಗ. ಹಾ ಹಾ,
ದೇವರೆಲ್ಲ ಪ್ರಾರ್ಥನೆ ಮಾಡಿದೀವಿ ಸರ್.
ಕರೆಕ್ಟ್ ಕರೆಕ್ಟ್ ಅಲ್ಲ, ಬಡವ್ರ ಮಕ್ಕಳು ಬೆಳಿಬೇಕು, ಬೆಳೆದಿದ್ದಾನೆ, ಬೆಳೆದ್ಮೇಲೆ ಹಂಗೆ ಉಳಿಸ್ಕೋಬೇಕು.
ನಮ್ಮ ಒಳ್ಳೇದಾಗ್ಲಿ, ಒಳ್ಳೇದಾಗ ನಾನು ಬೆಳಿಬೇಕು, ಬೆಳಿಬೇಕು ಸರ್, ತುಂಬಾ ಬಡವರು ಬೆಳಿಬೇಕು ಸರ್, ಅವನಂತೆ ಉಳಿಸ್ಕೋಬೇಕು ಸರ್, ಉಳಿಸ್ಕೋಬೇಕು.
ಸಂತೋಷ. Okay, thank you, thank you.
ಉಳಿಸ್ಕೊಳ್ಳಿ ಸರ್.